ಈಗ ಒಂದು ಆನೆಯನ್ನು ಹಿಡಿಬೇಕು ಅಂತ ಒಂದು ಇದು ಬರುತ್ತೆ ಅಂತ ಇಟ್ಕೊಳ್ಳೋಣ, ನಿಮಗೆ ಕರೆ ಬರುತ್ತೆ ಅಂತ.
ಹಾಂ,
ಆಗ ನಿಮ್ಮ ತಂಡ ಹೇಗೆ ರೆಡಿ ಆಗುತ್ತೆ ತಕ್ಷಣಕ್ಕೆ?
ತಕ್ಷಣಕ್ಕೆ ನಮಗೂ ಅಲ್ಲಿ ನಮ್ಮ ಡಿಪಾರ್ಟ್ಮೆಂಟ್ ಒಪ್ಪಿಸುತ್ತೆ. ಮತ್ತು ಆ ಒಂದು ಆರ್ಡ್ರ್ ಕಾಪಿ ಅಂತ ನಮ್ಗೆ ಕೊಟ್ಟಿರ್ತಾರೆ. ನಾವು ಆರ್ಡ್ ಆರ್ಡ್ರ್ ಕಾಪಿ ಕೊಡಲಿಲ್ಲ ಅಂದರೆ ನಾವು ಯಾರು ತಲೆ ಕೆಡಿಸ್ಕೊಳ್ಳಲ್ಲ.
ಹ್ಞೂ
ಅವ್ರು ಹೇಳ್ಕೊಂಡು ಸುತ್ತಾಡಿದ್ರು ನಾವೀಗ ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಏನಾದರೂ ಅನಾಹುತ ಆದರೆ ಯಾರು ಹೊಣೆ ಸರ್ ಹೇಳಿ?
ಹ್ಞೂ ಈಗ ಲಾಸ್ಟು ಅನಾಹುತ ಆಯ್ತಲ್ಲ, ಈಗ ಆ ಅನಾಹುತ
ಯಾವುದು ಅದ ಅದು ಅವೆಲ್ಲ ಆಕಸ್ಮಿಕ ಆಗಿದಂಥದ್ದು.
ಅಕಸ್ಮಾತ್ ಆಗಿರುವಂಥದ್ದು.
ಆಕಸ್ಮಾತ್ ಯಾಕೆ ಅಂತ ಹೇಳ್ತೀವಿ ಅಂದರೆ ಆ ಸುಮ್ಮನೆ ಸುಮ್ಮನೆ ಬೇಕಂತ ಯಾರು ಸರ್ ಸಾಕಿದಾನೆಗಳು ಯಾರು ಹೊಡಿತಾರೆ ಹೇಳಿ, ಯಾರು ಸಾಯಿಸ್ತಾರೆ ಹೇಳಿ? ಇಷ್ಟು ಜನರು ನೋಡಿ ಬಂದು ಪ್ರೀತಿ ಮಾಡ್ತಾರೆ, ಒಂದು ಕಲ್ಲಲ್ಲಿ ಹೊಡಿತಾರೆ, ಅಯ್ಯೋ ಅಂತಾರೆ. ಯಾರು ಮಾಡಲ್ಲ, ಆಕಸ್ಮಿಕ ಆಗ್ಬಿಡುತ್ತೆ.
ಹ್ಞೂ
ಎಲ್ಲರೂ ಪ್ರಾಣ ಕಾಪಾಡಬೇಕಲ್ಲ, ಆ ಎಲ್ಲರೂ ಪ್ರಾಣ ಕಾಪಾಡೋ ಹೊತ್ತಿಗೆ ಅದ್ರ ಪ್ರಾಣನ ಕಾಪಾಡೋ ಹೊತ್ತಿಗೆ ಅವ್ರು ಬೇಕಂತ ಮಾಡಲಿಲ್ಲ.
ಹ್ಞೂ
ಅವೆಲ್ಲ ನಾವು ಹೇಳ್ಕೊಳ್ಳೋದು ಮೂಢನಂಬಿಕೆ ಅಂತ ಹೇಳ್ತೀವಿ.
ಹ್ಞೂ ಏನೋ ಒಂದು ಅವಘಡದಲ್ಲಿ ಅವತ್ತು ಆಯಿತು, ಕಳ್ಕೊಳ್ಬೇಕಾಯ್ತು ಅಲ್ವಾ?
ಹೌದೌದು ಹೌದೌದು. ಏನು ಅದು ಅದನ್ನ ಅದನ್ನ ಏನು ಮಾಡಿ ನಾವು ಏ ಹೇಳಲಿಕ್ಕೆ ಆಗಲ್ಲ,
ಬಟ್ ಆ ಆನೆಯನ್ನು ಕಳ್ಕೊಂಡ್ಮೇಲೆ ನಿಮ್ಗೇನಾದ್ರು ಒಡನಾಟ ಇತ್ತಾ ಅಂತ?
ಅದು ಹಾಗೆ ಆಗ್ತದೆ ಸರ್.
ಇಲ್ಲಿ ಇತ್ತ ಇಲ್ಲಿ ಇತ್ತ ಆನೆ?
ಇಲ್ಲಿದ್ದ ಆನೆ ಅಲ್ಲ ಅದು ಎಚ್ ಡಿ ಕೋಟೆ.
ಹ್ಞೂ
ಆದರೆ ಒಂದು ಒಳ್ಳೆಯ ಆನೆ ಅಲ್ಲ, ಎಲ್ರಿಗೂ ಒಂದು ಹೆಸರುವಾಸಿ ಆನೆ. ಈಗ ಒಂದು ಹೇಳ್ಬೇಕಾದ್ರೆ ಅಭಿಮಾನಿ ಎಲ್ಲ ಆನೆಗಳನ್ನು ಹಿಡಿದಿರೋದು, ಇವೆಲ್ಲ ಅಭಿಮಾನಿ ಹಿಡಿದಿರೋಂಥ ಆನೆಗಳು.
ಹ್ಞೂ ಹ್ಞೂ ಅಭಿಮನ್ಯು ಹಿಡಿದಾರು ಆನೆ.
ಇವತ್ತು ಇದು ಇದು ಇದನ್ನೆಲ್ಲ ಹಿಡಿದು ಟ್ರೈನಿಗೆ ಕೊಟ್ಟದು.
ಹ್ಞೂ
ಇದು ಬೇಕಂತ ಯಾರು ಹಿಡಿಯಲ್ಲ, ಅಲ್ಲಿ ಮರ್ಡ್ರ್ ಮಾಡೋ ಹೊತ್ತಿಗೆ ಅದು ಸುಪ್ರೀಂ ಕೋರ್ಟಿಂದ ಆರ್ಡ್ರ್ ಆದಮೇಲೆ ನಾವು ಹಿಡಿಬೇಕಾದ್ಮೇಲೆ ಮಾತ್ರ ಅಧಿಕಾರಿ ಹಿಡಿಯೋದಕ್ಕೆ ಸ ಪ್ರಯತ್ನ ಪಡುತ್ತೆ.
ಹ್ಞೂ
ನಾವೆಲ್ಲರೂ ಕೂಡ ಸ ಅಧಿಕಾರಿ, ಡಾಕ್ಟ್ರು, ಆನೆಯವರೆಲ್ಲ ಸೇರಿಕೊಂಡು ಹಿಡಿದು ಅಂತ ತಗೊಂಡು ಬಂದು ಕೂಡ ಹಾಕಿ ಅದಕ್ಕೆ ಟ್ರೈನಿಗೆ ಕೊಟ್ಟು ಆ ಗ್ರಾಮಕ್ಕೆ ಏನು ತೊಂದರೆ ಬರಬಾರ್ದು ಅಂತ ಮಾಡ್ತೀವಿ.
ಹ್ಞೂ ಓಕೆ,
ಆದರೆ ಸುಮ್ಮನೆ ಯಾರೂ ಹಿಡೀಲಿಕ್ಕೆ ಹೋಗಲ್ಲ.
ಹೋಗಲ್ಲಲ್ಲ.
ಹಾಂ, ಹೋಗಲ್ಲ. ಆ ರೀತಿ ಇರುತ್ತೆ ಅದು.
ಓಕೆ.
ಆ ರೀತಿ ಬಂದಾಗ ಅಲ್ಲಿ ಆಕಸ್ಮಿಕ ಏನಾದರೂ ಅನಾಹುತ ಆಗುತ್ತೆ ಅನ್ನೋದನ್ನು ನಾವು ಹೇಳಲಿಕ್ಕೆ ಅಲ್ಲಿ ನಮ್ಮ ಪ್ರಾಣದ ಮೇಲೆ ಆಸೆ ಇರಲ್ಲ ಸರ್.
ಹ್ಞೂ ಹಾಂ ಓಕೆ ಓಕೆ.
ಅದು ನಮ್ಮ ಆನೆವರೆಗೆ ಅಂತಲ್ಲ, ಪ್ರತಿ ಅಧಿಕಾರಿ ಕೂಡ
ಹ್ಞೂ ಆನೆ ಹಿಡಿಲಿಕ್ಕೆ ಹೋಗೋ ತುಂಬ ರಿಸ್ಕಲ್ಲೇ ಹೋಗಿರ್ತೀರಲ್ಲ, ಎಲ್ಲಿ ಯಾವ ಕ್ಷಣ ಏನಾಗ್ತದೆ ಅಂತ ಗೊತ್ತಿಲ್ಲ.
ರಿಸ್ಕಲ್ಲೇ ಇರ್ಬೇಕು ಸರ್. ನಾವು ಯಾವ ಥರ ಮನೆಗೆ ಬಂದರೆ ಬಂದು ಅಂತ, ಇಲ್ಲಾಂದರೆ ಇಲ್ಲ. ಈ ಆ ಆರ್ಮಿಯವರು ದೇಶ ಕಾವಲಿಗೆ ಹೋದಾಗ, ಗಡಿ ಕಾವಲು ಹೋದಾಗ ನಮ್ಮ ನಾವು ಬ ಅದನ್ನ ಉಳಿಸಿ ಬಂದ ಮೇಲೆ ನಮ್ಮ ಪ್ರಾಣ ಉಳಿದಂತಾರಲ್ಲ, ಆ ಥರ ಈ ಆನೆಗಳ ಹೌದು
ಹಾಂ, ಆನೆ ಹಿಡಿಲಿಕ್ಕೆ ಹೋಗೋದು ಅಂದರೆ ಕಾಡಾನೆಗಳನ್ನು ಹಿಡಿಲಿಕ್ಕೆ ಹೋಗುವಂಥ.
ಹೌದೌದು.
ಈಗ ಇದೇ ಆನೆಯನ್ನು ಹಿಡಿಲಿಕ್ಕೆ ಹೋಗುವಾಗ, ಸಾರಥಿಯನ್ನು ಹಿಡಿಲಿಕ್ಕೆ ಹೋಗುವಾಗ ಸುಮಾರು ಐದು ಜನರ ಮೇಲೆ ದಾಳಿ ಮಾಡಿದ್ದಂಥ ಆನೆ, ಅವರ ಉಸಿರನ್ನೇ ನಿಲ್ಲಿಸಿದಂಥ ಆನೆ.
ಹಾಂ, ಹೌದೌದು ಸರ್, ಹೌದು.
ಸೊ ಅಂಥ ಸಂದರ್ಭದಲ್ಲಿ ಇದನ್ನು ಹಿಡಿಲಿಕ್ಕೆ ಹೋಗುವಾಗ ಸುಮಾರು ಏಳು ಆನೆಗಳು ಒಟ್ಟಿಗೆ ಹೋಗಿದ್ದಾವೆ.
ಹಾಂ, ತುಂಬ ಕಷ್ಟ ಆಗಿರುತ್ತೆ.
ಎಷ್ಟು ಕಷ್ಟ ಆಗಿತ್ತು ಅಂತ ಇದನ್ನು ಹಿಡಿಯೋದು?
ತುಂಬ ಕಷ್ಟ ಅಂತ ಹೇಳಿದ್ರೆ ಮರದ ಮೇಲೆ ಅವು ಎಲ್ಲ ಮಳೆ ಶೀತದಲ್ಲಿ ಏನಾದರೂ ಕೂಡ ಚಳಿಯಲ್ಲಿ ಕೂಡ ಒದ್ದಾಡಬೇಕಾಗ್ತದೆ. ತುಂಬ ಕಷ್ಟದ ಕೆಲಸಗಳು.
ತುಂಬ ಕಷ್ಟದ ಕೆಲಸ.
ಹೌದು, ನಾವು ಅದನ್ನ ಹೇಳ್ಕೊಳ್ಳೋರು, ಅರ್ಜಿ ಕೊಟ್ಟದನ್ನ ಹಿಡಿಬೇಕನ್ನೋರೆಲ್ಲ ತುಂಬ ಒಂದು ಇದು, ಅವರು ಹೇಳ್ಕೊಳ್ಳೋದು ಭಾಳ ಈಸಿ ಕೆಲಸ ಅಂತ.
ಹಾಂ, ಹೋಗಿ ಹಿಡಿದು ಬನ್ನಿ ಅಂತ ಹೇಳು,
ಅದು ಹಾಂ ಹಾಂ ಅದು ಹಿಡಿಯೋರ್ಗೆ ಮಾತ್ರ ಗೊತ್ತು.
ಎಷ್ಟು ಕಷ್ಟ ಇದೆ.
ಹೌದು,
ಬಟ್ ಅದು ಸಡನ್ ಅಟ್ಯಾಕ್ ಮಾಡುತ್ತಲ್ವಾ?
ಹೌದು ಸರ್, ಯಾಕೆ ಅದು ನನ್ನ ಸಾಯಿ, ಅದು ಒಂದೇನಾಗುತ್ತೆ, ನನ್ನ ಪ್ರಾಣ ಹೋಗ್ಬಿಡುತ್ತೆ, ಇವತ್ತು ನನ್ನ ಪ್ರಾಣ ಉಳಿಯಲ್ಲ, ನಾನು ಕೂಡ ಪ್ರಯತ್ನ ಪಡಬೇಕು ಅನ್ನೋದೊಂದು ಇದಿರುತ್ತೆ.
ಹಾಂ
ಯಾರಾದ್ರೂ ಈಗ ಪೊಲೀಸ್ ಪೊಲೀಸ್ ಒಂದು ಕಳ್ಳನ ಹಿಡಿಬೇಕಾದ್ರೆ ಅವನು ಎಷ್ಟು ದೂರ ಓಡಿ ತನ್ನ ತಲೆಗಳನ್ನು ಮಾರಿಸಿ ಒಂದು ಸೈಡ್ನಲ್ಲಿ ಇದ್ದು ನಾನು ಏನೋ ನನ್ನ ಆತ್ಮನ ಕಾಪಾಡ್ಕೊಳ್ಬೇಕು, ನಾನು ಕಳ್ಳನಾಗಿರ್ಬಾರ್ದು, ಇವತ್ತು ಅವನು ಯಾವಾಗ ಸಿಕ್ಕೊಂಡು ಆವತ್ತು ಜ್ಞಾನ ಬರೋದು, ನಾನು ಇದ್ರ ಮೇಲೆ ಆ ಕೆಲಸ ಮಾಡಲ್ಲ ಅಂತ ಒಪ್ಕೊಳ್ಳೋದು.
ಹ್ಞೂ ಹೌದು ಹೌದು.
ಅಲ್ಲಿವರೆಗಂಟು ಎಲ್ಲ ಕೆಲಸ ಮಾಡಿರ್ತಾರೆ. ಆದಮೇಲೆ ಏನು ಹೇಳ್ತಾರೆ, ನಾನು ಇದೆಲ್ಲ ಅಪಾಯದ ಕೆಲಸ, ಈ ಕೆಲಸ ಇವತ್ತು ಬಿಟ್ಟು ಬಿಡ್ತೀನಿ ಅಂತ. ಯಾಕೆ ಇವನು ಸಿಕ್ಕಾಕೊಂಡಿದ್ದಾನಲ್ಲ ಅದಕ್ಕೋಸ್ಕರ ಹೇಳ್ತಾರೆ.
ಹ್ಞೂ
ಸಿಕ್ಕಿದ ಮೇಲೆ ಎಲ್ಲ ಬಂದಮೇಲೆ ನಾವು ಈ ಕೂಡ ಅವರ ಮನಸ್ಸಲ್ಲಿ ಒಂದು ಎರಡು ವರ್ಷ ಬರೋ ತನಕ ಆ ನೆನಪು ಬರುತ್ತೆ, ನಾನೇ ಅಂತ ಕೆಲಸ ಮಾಡಿದ್ರೆ ಎಷ್ಟು ಚೆನ್ನಾಗಿರ್ಬೋದಿತ್ತಲ್ಲ ಅರಣ್ಯ ಹೋಗಿ.
ಈಗ ನಾನು ನಾನು ಹೇಳೋದು, ಈಗ ಅವು ಕಾಡಲ್ಲಿ ಇದ್ದು ಅಟ್ಯಾಕ್ ಮಾಡಿಕೊಂಡು ಜನಗಳಿಗೆ ತೊಂದರೆಗಳ ಕೊಟ್ಕೊಂಡು ಇರ್ತವೆ.
ಅದು ಹಾಂ ಹಾಂ
ಹಿಡಿದ ಮೇಲೆ ಅವು ಇಲ್ಲಿ ಬಂದ ಮೇಲೆ ಅವುಗಳ ಭಾವನೆ ಏನಾಗುತ್ತೆ ಅಂತ. ಸಾಮಾನ್ಯವಾಗಿ ಮನುಷ್ಯನಿಗೂ ಕೂಡ ಒಂದು ಭಾವನೆ ಇರುತ್ತಲ್ವ.
ಅದು ನಮ್ಮ
ಒಂದ್ಸಲ ಅಪರಾಧಿ ಆಗಿದ್ದವನು ಮತ್ತೆ ಜೈಲಿಗೆ ಹೋಗಿ ಶಿಕ್ಷೆ ಅನುಭವಿಸಿ ಬಂದು ಆದ್ಮೇಲೆ ಅವನು ಪ್ಯೂರ್ ಆಗಿ ಬದುಕಬೇಕು ಅಂತ ಅವನಿಗೆ ಭಾವನೆ ಇರುತ್ತೆ. ಹಾಗೆ ಇಲ್ಲಿ ಬಂದ ಮೇಲೆ ಆನೆಗಳಿಗೇನು ಒಂಥರ ಪಶ್ಚಾತ್ತಾಪ ಭಾವ ಇರುತ್ತೋ, ನಾವು ಸಿಕ್ಕಾಕೊಂಡಿದ್ದೀವಿ ಅನ್ನೋ ಥರ ಇರುತ್ತೋ, ಅಥವಾ ನಾರ್ಮಲ್ ಆಗಿ ಅದು ಚೆನ್ನಾಗಿ ಖುಷಿಯಲ್ಲಿ ಇರ್ತವೋ ಅಂತ.
ಹೌದು ಸರ್. ಹಾಂ, ಆದರೆ ಅದು ನಮ್ಮ ಮಾವುತರಲ್ಲಿರೋದು. ಮೊದಲು ನಾವು ಸ್ನೇಹಿತ ಬೆಳೆಸ್ಬೇಕು, ಅವ್ರನ್ನ ಸ್ನೇಹಿತರಾಗಿ ಬೆಳೆಸಬೇಕು, ಮನೆ ಮಕ್ಕಳಾಗಿರಬೇಕು.
ಹ್ಞೂ ಹ್ಞೂ
ನಾವು ಯಾವ ರೀತಿ ಮನೆ ಮಕ್ಕಳನ್ನ ಅದನ್ನು ನೋಡ್ಕೊಳ್ತೀವೋ ಆ ರೀತಿ ಇದ್ದರೆ ಅವು ಕೂಡ ನಮ್ಮ ಮೇಲೆ ಪ್ರೀತಿಪಟ್ಟು ನಾನು ಇನ್ನೆಲ್ಲೂ ಹೋಗಲ್ಲ, ಚೆನ್ನಾಗಿರ್ತೀನಿ ಇಲ್ಲೇ ಅನ್ನೋದು ಮನಸ್ಸು ಭಾವನೆ.
ಹ್ಞೂ
ಅದಕ್ಕೆ ನಾವು ಮಾಡಬೇಕು. ಯಾರು ಮಾವುತರಿಂದ ಇರೋದು ಸರ್.
ಮಾವುತರಿಂದ ಬರ್ತದೆ.
ಹೌದು ಹೌದು.
ಈಗ ಇಲ್ಲಿರುವ ಆನೆಗಳೆಲ್ಲ ಹೇಗಿದೆ
ಅದು ಯಾಕೆ ಅಂತ ಹೇಳಿದ್ರೆ ನಮ್ಮ ಹಿರಿಯರು ಮಾವುತರು ಈ ಮಾತನ್ನು ಹೇಳ್ತಿದ್ರು ಹೇಳ್ತಾಯಿದ್ರು ನೋಡಿ, ಒಂದು ಆನೆನ ಹಿಡ್ಕೊಂಡ್ಬಂದು ನೀನು ಕೊಟ್ಟ ಮೇಲೆ ಅದನ್ನು ನೀನು ಕಳ್ಕೊಳ್ಬೇಡ, ಅದು ನಿನ್ನ ಮನೆ ಮಕ್ಕಳಿಗಿಂತ ಹೆಚ್ಚಾಗಿ ನೀನು ನೋಡ್ಕೊಳ್ಬೇಕು.
ಹೇಳ್ತಾ ಇದ್ರು. ಹಾಂ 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 ನೋಡ್ಕೋಬೇಕು ಅಂತ
ಆವಾಗ ಆನೆ ನಿನ್ನ ಅಷ್ಟು ಚೆನ್ನಾಗಿ ನೋಡ್ಕೊಳುತ್ತೆ. ಆ ಆನೆಗಳು ಮ ನೀವು ಭಾಳ ಚೆನ್ನಾಗಿ ಇರ್ತೀರಾ ಅಂತ ನಮ್ಮ ಹಿರಿಯರು ಹೇಳ್ತಿದ್ದಾರೆ ಅನ್ನೋ ಮಾತನ್ನು.
ಚೆನ್ನಾಗಿ ಇರ್ತೀರಾ ಅಂತ.
ಅದಕ್ಕೆ ನಾವು ಯಾವುದು ಮಾಡಬೇಕಾದ್ರೆ ಹಿರಿಯವ್ರನ್ನ ಮುಂದೆ ಇಟ್ಕೊಂಡು ಕೆಲಸ ಮಾಡಬೇಕು.
ಹ್ಞೂ
ಮತ್ತು ಸೀನಿಯರ್ ಮಾತರು ಅವ್ರು ನಾವು ಮುಂದೆ ಬೇಕೇ ಬೇಕಾಗ್ತದೆ ಟ್ರೈನ್ ಕೊಡೋತ್ತಿಗೆ.
ಸಾ ಹಾಂ ಬೇಕಾಗುತ್ತಲ್ಲ. ಸಾರಥಿ ಇಲ್ಲಿ ಬಂದ ಮೇಲೆ ಹೇಗಿದ್ದಾನೆ?
ಈ ಪರವಾಗಿಲ್ಲ. ಈಗ ನೋಡಿ, ನೀವೆಲ್ಲರೂ ಮುಂದೆ ಸೈಲೆಂಟಾಗಿ ಎಲ್ಲ ನೋಡಿ, ಪಕ್ಕ ಪಕ್ಕದಲ್ಲಿ ನಾಲ್ಕು ಜನ ಸಾಯಿಸಿದಂಥವನು ಇವತ್ತೆಲ್ಲರೂ ಬಂದು ಕೈ ತೋರಿಸ್ತಾ ಇರೋದು, ಅದನ್ನು ಟಚ್ ಮಾಡಲಿಕ್ಕೆ ಮಾಡ್ತಾ ಇರೋದು, ಇವೆಲ್ಲ ಖುಷಿಯಿಂದ ಇದ್ದಾನೆ.
ಹಾಂ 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 ಅಲ್ವಾ?
ಹೌದೌದು.
ಹಾಂ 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 ವಾಪಸ್ಸು.
ಈಗ ಬಿಟ್ಟರು ಕೂಡ ಅವನು ದೂರ ಹೋಗಲ್ಲ, ಮನೆ ಹತ್ರನೇ ಬರ್ತಾನೆ. ಹಾಂ,
ಹಾಂ ಹಾಂ ಹಾಂ
ಈಗ ಯಾವಾಗ ಅಲ್ಲಿ ನಾವು ಅದ್ರ ಕಾಲು ಅದನ್ನ ಒಂದು ಸೈಡ್ ಸ್ವಲ್ಪ ನಾಲ್ಕು ಗಂಟೆ ಆಯಿತು, ಈ ಕಡೆನೇ ಬರಲಿಕ್ಕೆ ಸುರು ದಾರಿ ಹಿಡಿತಾನೆ.
ಹಾಂ ಹಾಂ ದಾರಿ ಹಿಡಿತಾನ.
ಯಾಕೆ ತಿಂದು ರೂಢಿ ಆಗಿದೆ, ಅದು ಬೇಕಂತ.
ಈಗ ಯಾರಾದರೂ ಈಗ ಯಾರಾದರೂ ಒಬ್ರು ಬರ್ತಾ ಇರ್ತಾರೆ, ಕಾಡು ದಾರಿಯಲ್ಲಿ ನಡ್ಕೊಂಡ್ ಬರ್ತಾ ಇರ್ತಾರೆ, ಇದ್ದಕ್ಕಿದ್ದಾಗೆ ಕಾಡಾನೆ ಎದುರಿಗೆ ಬರುತ್ತೆ. ಆತ ಏನು ಮಾಡಬೇಕು ತಕ್ಷಣಕ್ಕೆ? ಹೆದ್ ಕೆಲವರು ಹೆದ್ರಿ ಅಲ್ಲೇ ನಿಂತ್ಕೊಬಿಡ್ತಾರೆ, ಗೀಳಿಡುತ್ತೆ, ಗೀಳಿಗೂ ತುಂಬ ದೂರ ಕೇಳುತ್ತೆ, ಭಯ ಪಡ್ತಾರೆ, ಮುಂದಕ್ಕೆ ಹೋಗೋಕ್ಕೂ ಏ ಕೈಕಾಲು ಅಲ್ಲಾಡಲ್ಲ.
ಹೌದು, ಹಾಂ.
ಅಂಥವ್ರು ಏನು ಮಾಡಬೇಕು ತಕ್ಷಣಕ್ಕೆ, ಏನು ಮಾಡಬೇಕು ನಿಮ್ಮ ಪ್ರಕಾರ?
ಆದರೆ ನಾನು ಇದಕ್ಕೆ ಒಂದು ಹೇಳ್ತೀನಿ ಸರ್, ಮನುಷ್ಯನವನು ನಾನು, ನಾವು ಮನುಷ್ಯರು, ಎಲ್ಲ ಬುದ್ಧಿವಂತಿಕೆ ಇರೋರು, ಎಲ್ಲ ತಿಳ್ಕೊಂಡವರು, ಒಂದು ಪ್ರಾಣಿನ ಕೂಡ ಇವತ್ತು ಟ್ರೈನಿಂಗ್ ಕೊಟ್ಟು ನಾವು ನಿಲ್ಲಿಸೋರು. ಇಂಥವ್ರು ಕಾಡಿನ ಒಳಗಡೆ ಎಚ್ಚರಿಕೆ ತಗೊಳ್ಳದೆ ನಾವು ಮೂಢನಂಬಿಕೆಗೆ ಪ್ರಾಣಿ ಥರ ಹೋದರೆ ತಪ್ಪು ಯಾರು ಸರ್? ಪ್ರಾಣಿ ಪ್ರಾಣಿ ಥರನೇ ಕಾಡಿನಲ್ಲಿರೋಂಥದ್ದು. ಅದು ಏನು ಮಾ ಏನು ಮಾಡುತ್ತೆ ಏನು ಆಗುತ್ತೆ ಅನ್ನೋದು ಗೊತ್ತಾಗಲ್ಲ. ಇವತ್ತೊಂದು ಸೀರ ಒಂದು ಜ ಟೈಗರ್ ಅಂತ ಹೇಳಿದ್ರೆ ಒಂದು ಹುಲಿ ರೋಡ್ ಪಕ್ಕದಲ್ಲೇ ಇರುತ್ತೆ. ಅಲ್ಲಿ ಹುಲಿ ಇದೆ ಅಂತ ಹೇಳ್ಬಿಟ್ಟು ನಾವೇ ಹೋಗಿ ಸಿಕ್ಕಾಕೊಂಡ್ರೆ ಏನು ಮಾಡೋದು ಹೇಳಿ ಸರ್?
ಈಗ ಏನಾಗಿದೆ ಅಂದರೆ ಸರ್, ಈಗ ಸುಳ್ಯ ಭಾಗ ಆಗಿರ್ಬೋದು ಅಥವಾ ಸುಬ್ರಹ್ಮಣ್ಯ ಭಾಗ ಆಗಿರ್ಬೋದು ಅಥವಾ ಕೊಡಗಿನ ಮಡಿಕೇರಿ ಆಸುಪಾಸುಗಳ ಇದರಲ್ಲಿ ಆನೆ ದಾಳಿಗಳು ಹೆಚ್ಚಾಗಿ ನಡೀತವೆ. ಏನಂತ ಹೇಳಿದ್ರೆ ಮನೆಯ ಪಕ್ಕಗಳಿಗೆ ಬರ್ತಾ ಇದ್ದಾವೆ ಆನೆಗಳು.
ಹೌದು ಹೌದು.
ಸೊ ಹಾಗಾಗಿ ಜನಗಳಿಗೆ ಒಂದು ಸಡನ್ನೇ ಆನೆ ಬಂದಾಗ ಏನು ಮಾಡೋ ಪರಿಸ್ಥಿತಿ, ಏನು ಮಾಡಬಹುದು ನಿಮ್ಮ ಪ್ರಕಾರ? ಒಂದು ತಕ್ಷಣ ನಿಮಗೆ ಗೊತ್ತಿರುವ ನಾಲೆಜ್ ಪ್ರಕಾರ ಏನು ಮಾಡ್ಬೋದು ಅಂತ ಅಪಾಯ ಎದುರಾದರೆ ತಕ್ಷಣಕ್ಕೆ ಏನು ಮಾಡ್ಬೋದು ಅವರ ಪ್ರಾಣ ರಕ್ಷಣೆಗೆ ಅಷ್ಟೆ?
ಹಾಂ, ನಾವು ಒಂದು ಹೇಳ್ಬೇಕಾದ್ರೆ ಸಡನ್ನೇ ನಾವು ಮನೆ ಬ ಮನೆ ಬಾಗಿಲ ಹತ್ರ ಪಕ್ಕದಲ್ಲೇ ಬಂದು ನಿಂತು ಬಿಡುತ್ತೆ ಅಂತ ಇಟ್ಕೊಳ್ಳಿ.
ಹ್ಞೂ
ಅಂದರೆ ನಾವು ಸಡನ್ನೇ ದಾಟಬಾರ್ದು, ನೋಡ್ಕೋಬೇಕು. ಅಥವಾ ಒಂದು ಪ್ರಾಣಿ ಬಾಗಿಲ ಹತ್ರ ಬಂದರೆ ಮನೆಗಳನ್ನ ಯಾವತ್ತೂ ಬೀಳಿಸಲ್ಲ ಸರ್, ಮನೆಗಳನ್ನ ಬೀಳಿಸಲ್ಲ ನಾವು.
ಹ್ಞೂ
ಅದು ಅದು ಒಂದು ಸೈಡ್ ದಾಟೋವ್ರ ಗಂಟ ನಾವು ಸುಮ್ಮನೆ ಆಗಬೇಕು.
ರಸ್ತೆಯಲ್ಲಿ ಸಿಕ್ಕಿದ್ರೆ ಎದುರು?
ರಸ್ತೆಯಲ್ಲಿ ಸಿಕ್ಕಿದ್ರು ಕೂಡ ನಾವು ಸೈಡಲ್ಲಿ ಇರಬೇಕು. ಈಗ ರಸ್ತೆಯಲ್ಲಿ ನಾವು ಒಂದು ಹೋಗ್ತಾ ಇರ್ತೀವಿ ಅಂತ ಇಟ್ಕೊಳ್ಳಿ, ನಾವು ಹೋಗೋ ಟೈಮ್ನಲ್ಲಿ ಆನೆಗಳೇ ಮುಂದೆ ದಾಟ್ತಂದರೆ ನಾವು ಹಿಂದ್ಗಡೆ ಬರಬೇಕು, ಸ್ವಲ್ಪ ಸ್ವಲ್ಪ ದೂರ ಒಂದು ಐದು ನಿಮಿಷ ನಾವು ಟೈಮ್ ತಗೊಳ್ಬೇಕು, ಅರ್ಜೆಂಟ್ ಮಾಡಬಾರ್ದು.
ಹ್ಞೂ ಹಾಂ ಹ್ಞೂ
ಐದು ನಿಮಿಷ ಟೈಮ್ ತಗೊಂಡ್ರೆ ಅವೇ ನಿಂತು ನೋಡಿ ಒಂದು ಸೈಡಿಗೆ ಹೋಗೋ ತನಕ ನಾವು ಇರಬೇಕು. ಈಗ ನಾವು ಬೇಕಾದ ದಿನನಿತ್ಯ ಕಾಡಿನ ಒಳಗಡೆ ಹೋಗ್ತೀವಿ, ಆನೆಗಳನ್ನು ಕಾಡಲ್ಲಿ ಬಿಡ್ತೀವಿ.
ಹ್ಞೂ
ಆದರೆ ನಾವೇ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಆನೆಗಳು ಒಂದು ಕಾಡದ ಹೋಗುವ ಸಮಯದಲ್ಲಿ ಒಂದು ಆನೆಗಳು ನಮ್ಮ ಅಟೆಂಡ್ ಮಾಡಲಿಕ್ಕೆ ಪಕ್ಕದಲ್ಲಿ ಬಂದಿರ್ತವೆ.
ಹ್ಞೂ
ನಾವು ಆದರೆ ಆನೆಗಳು ಯಾವ ತೊಂದರೆ ಮಾಡಲ್ಲ, ನಾವೇ ಸೈಡ್ ದಾಟ್ತೀವಿ, ನಾವೇ ಸ ಒಂದು ಸೈಡ್ ಆಗಬೇಕು.
ಹ್ಞೂ
ಈಗ ನೋಡಿ, ಆ ಚಿಕ್ಕಮಗಳೂರು ಸೈಡಲ್ಲಿ ಬೇಕಾದಷ್ಟು ಆನೆ ಹೊಡಿತಾರೆ. ಆದರೆ dubare ಈ ಸೈಡ್ನ ನಾಗರಹೊಳೆ ಏರಿಯಾದಲ್ಲಿ ಏನು ಹೊಡೆಯೋದು ಸಾಯಿಸೋದು ಏನಾದರೂ ಉಂಟಾ?
ಹ್ಞೂ
ಅಂದರೆ ಇದು ಆನೆ ಟ್ರೈನಿಂಗ್ ಕೊಡುವಂಥ ಸ್ಥಳದಲ್ಲಿದೆ, ಅಲ್ಲಿ ಎಲ್ಲ ಕೂಡ ಬಂದು ಬಂದು ದಿನನಿತ್ಯ ನೋಡ್ಕೊಳ್ಳೋರು.
ಹ್ಞೂ
ಆದರೆ ನಾವೇ ಒಂದು ಸೈಡ್ನಲ್ಲಿ ದಾಟಬೇಕು, ಅವನ್ನೇ ಬಿಟ್ಬಿಡ್ಬೇಕು, ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡ್ಬೇಕು.
ಹ್ಞೂ ಹ್ಞೂ
ನಾವೇ ಒಂದು ಸೈಡ್ನಲ್ಲಿ ಹೋದರೆ ಏನು ತೊಂದರೆ?
ಓಕೆ.
ಹೌದು.
ಈಗ ಸಾರಥಿಗೆ ಇನ್ನು ದಸರಾಕ್ಕೆ ಎಷ್ಟು ಟೈಮ್ ಇದೆ, ಯಾವಾಗ ಇದು ಸೇರ್ಬೋದು, ಯಾವ ರೋಲ್ ವಹಿಸ್ಬೋದು ನಿಮ್ಮ ಪ್ರಕಾರ,
ಇನ್ನೊಂದು ಎರಡು ವರ್ಷ ಕಳೆದ ಮೇಲೆ ಇವನು ಹೋಗ್ತಾನೆ. ಏನು ಹೇಳಿ ಸರ್?
ಯಾವ ಪಾತ್ರವನ್ನು ವಹಿಸ್ಬೋದು ಅಲ್ಲಿ?
ಅದು ನಾವು ಇಲ್ಲಿ ಹೇಳಲಿಕ್ಕೆ ಆಗಲ್ಲ, ಅಲ್ಲಿ ಅವರು ಯಾವ ತೀರ್ಮಾನಗಳನ್ನು ತಗೊಳ್ತಾರೋ ಅದರ.
ಇದಕ್ಕೆ ಅಂಬಾರಿ ಹೊರುವಂಥ ಸಾಮರ್ಥ್ಯ ಇದೆಯಾ ಈ ಆನೆಗೆ?
ಆದರೆ ಹೊರೋದು ಪ್ರತಿಯೊಂದು ಒಂದು ಹೆಣ್ಣಾನೇನು ಕೂಡ ಬರುತ್ತೆ, ಅದು ನಾವು ಹೇಳೋಕ್ಕಲ್ಲ.
ಹ್ಞೂ
ಆದರೆ ಅದಕ್ಕೊಂದು ಸಮಯ ಇದೆ ಸರ್, ಹೈಟು ಉದ್ದ ಇರಬೇಕು.
ಹಾಂ
ಈ ಬೀವುದು ಇದೆಯಲ್ಲ, ಅದು ಸ್ವಲ್ಪ ಹೈಟು ಉದ್ದ ನೋಡಿ, ಧನುರ್ಜಯ ನೋಡಿದಿರಲ್ಲ, ಆ ಥರ ಆ ಥರ ಸ್ವಲ್ಪ ಲಾಂಗ್ ಇರಬೇಕು, ಲಾಂಗ್ ಇರಬೇಕು, ಅಷ್ಟು ಲಾಂಗ್ ಇಲ್ಲ ಸರ್.
ಹಾಂ ಹಾಂ ಲಾಂಗ್ ಇರಬೇಕು. ಇದು ಅಷ್ಟು ಲಾಂಗ್ ಇಲ್ಲ ಅನ್ಸುತ್ತೆ.
ಓಕೆ.
ಪಟ್ಟದನ ಇಂಥದಕ್ಕೆಲ್ಲ ಮಾಡ್ಬೋದು, ಲೈನ್ ಪಟ್ಟದನ ಇಂಥದಕ್ಕೆಲ್ಲ ಹೋಗ್ಬೋದು.
ಹಾಂ,
ಮತ್ತು ಅದು ಬಿಟ್ಟ ಮೇಲೆ ಅಂಬಾರಿನೇ ಅಂತ ನಾವು ಹೇಳಲಿಕ್ಕೆ ಆಗಲ್ಲ.
ಆಗೋದಿಲ್ಲ.
ಆ ಕೊನೆಗೂ ಒತ್ತರು ಆಯಿತು ನೋಡಿ. ಹೇಳ್ಬೇಕಾದ್ರೆ ಅಭಿಮನ್ಯು ಯಾವ ಕಾಲ ಅಂಬಾರಿನೇ ಹೊರದಿತ್ತಿಲ್ಲ, ಗಾಡಿ ಮಾತ್ರ ಎಳಿತಿದ್ದ.
ಹೌದು
ಕೊನೆಗೆ ನಾನು ಹೊರ್ತೀನಿ ಅಂತ ಒಂದು ಸಲ ಬತ್ತು ಹೊರಿತಾ ಇದ್ದಾನೆ. ಈ ಥರ ಅದು ಹೋಗಿ ಹೋಗುತ್ತಾ ಗೊತ್ತಾಗುತ್ತೆ.
ಅಲ್ವಾ, ಗೊತ್ತಾಗುತ್ತೆ.
ನಾವು ನಾವೇ ಒಂದು ಹೇಳ್ಬೇಕಾದ್ರೆ ನಾನು ಮಾಡೋ ಕೆಲಸನೇ ಮಾಡಲಿಕ್ಕೆ ಆಗಲ್ಲ ಸರ್.
ಹ್ಞೂ,
ನಾನು ಅತಿ ದೊಡ್ಡದನ್ನೇ ಮಾಡ್ತೀನಿ ಅನ್ಲಿಕ್ಕೆ ಯಾರ ಕೈಲಾಗಲ್ಲ.
ಆಗಲ್ಲ.
ನಾನು ಅದನ್ನ ನೀವು ಮಾಡೋ ಕೆಲಸನ ನಾನು ಮಾಡ್ತೀನಿ ಅನ್ಲಿಕ್ಕೆ ಆಗಲ್ಲ. ಆ ರೀತಿ ಒಂದೊಂದು ಕೆಲಸ ಒಬ್ಬೊಬ್ಬರಿಗೆ ವಹಿಸ್ತಾರೆ.
ಒಬ್ಬೊಬ್ಬರಿಗೆ ಹಿಡಿಯುವಂಥದ್ದು, ಅವ್ರವ್ರು ಮಾಡೋ ಕೆಲಸ ಅವರೇ ಮಾಡಬೇಕು
ಹಾಂ, ಹೌದೌದು, ಅವರೇ ಮಾಡಬೇಕು. ಅವರಾದ್ರೆ ಪ್ರಯತ್ನ ಪಟ್ಟರೆ ಮಾಡ್ತಾರೆ. ದುಬಾರಿಯಲ್ಲಿ ಮಾಡೋದು ಕಷ್ಟ, ಪ್ರೀತಿಯಿಂದ ಮಾಡಬೇಕು ಸರ್.
ಅಲ್ವಾ. ಯಾವುದೇ ಕೆಲಸ ಮಾಡುವಾಗ ಒಂದು ಪ್ರೀತಿ ಇರಬೇಕಲ್ವ.
ಪ್ರೀತಿ ಇರಬೇಕು ಸರ್. ಯಾಕಂದರೆ ನಾವು ಪ್ರೀತಿ ಇಲ್ಲದೆ ದುಬಾರದಿಂದ ಮಾಡಿದ್ರೆ ಅಪಾಯ.
ಹಾಂ, ಅಪಾಯ ಆಗುತ್ತೆ. ಓಕೆ,
ಅದು ನಮ್ಮವ್ರ ಕೈಯಿಂದನೇ ಆಗಬೇಕು.
ಆಗಬೇಕು. ಅದು ನೀವು ಹೇಳಿದ್ದನ್ನು ಮಾತ್ರ ಕೇಳ್ತಾರೆ, ಬೇರೆಯವ್ರು ಯಾರು ಏನು ಹೇಳಿದ್ರು ಕೇಳೋದಿಲ್ಲ.
ಹೌದು, ಕೇಳು. ಇವಾಗ ಅನ್ನೋದರಷ್ಟೇ, ಅವನು ಹೇಳಿದ್ರೆ ಮಾತ್ರ ಕೇಳೋದು, ನಾವು ಯಾರು ಹೋಗಂಗಿಲ್ಲ ಹತ್ರ.
ಹಾಂ, ಅದ್ರ ಜನನೇ ಬೇರೆ, ಅದಕ್ಕೆ ಜನನೇ ಬೇರೆ, ಚಿಕ್ಕ ಮಕ್ಕಳದ್ದು.
ಚಿಕ್ಕ ಮಕ್ಳ ಥರ ಅದು ಸುಮ್ಮನೆ ಅಲ್ಲಿ ಇಲ್ಲಿ ಆಡ್ತಾ ಇರ್ತದೆ, ಒಂದು ಸಲ ಹೊಡೆದಾರು ಬಿಡುತ್ತೆ.
ಹಾಂ ಹಾಂ,
ಮಕ್ಕಳು ಮಾಡ್ತಾರಲ್ಲ ಆಟ, ಆ ಥರ ಪುಂಡಾಟ ಜಾಸ್ತಿ.
ಆ ಥರ ಅಲ್ವಾ.